ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಇಪ್ಪತ್ತು ಕ್ವಶನ್ಗಳನ್ನು ಕೊಡಲಾಗಿದೆ. ನಿಮಗೆ ಇದರಲ್ಲಿ ಎಷ್ಟು ಉತ್ತರಗಳು ಬರ್ತವೆ ಅಷ್ಟನ್ನು ಕಮೆಂಟ್ ಮಾಡಿ. ಕ್ವಶನ್ ನಂಬರ್ ಒಂದು, ಭಾರತದ ಅತಿ ದೊಡ್ಡ ನಗರ ಯಾವುದು? Option A Mumbai, option B Bengaluru, option C Delhi, option D Surat. Eight seven six five four three two one. ಸರಿಯಾದ ಉತ್ತರ option A Mumbai. Question number ಎರಡು, ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? Option A Uttar Pradesh, option B Maharashtra, option C Rajasthan, option D Madhya Pradesh. Eight seven six five four three two one. ಸರಿಯಾದ ಉತ್ತರ option C Rajasthan. Question number ಮೂರು, ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ? ಆಪ್ಷನ್ ಎ ಇಪ್ಪತ್ತೆಂಟು, ಆಪ್ಷನ್ ಬಿ ಇಪ್ಪತ್ತೊಂಬತ್ತು, ಆಪ್ಷನ್ ಸಿ ಮೂವತ್ತು, ಆಪ್ಷನ್ ಡಿ ಮೂವತ್ತೊಂದು. Eight seven six five four three two one. ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತೆಂಟು. ಕ್ವಶನ್ ನಂಬರ್ ನಾಲ್ಕು, ಭಾರತದ ಅತ್ಯಂತ ಉದ್ದವಾದ ನದಿ ಯಾವುದು? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಕೋಸಿ ನದಿ, ಆಪ್ಷನ್ ಸಿ ಬ್ರಹ್ಮಪುತ್ರ ನದಿ, ಆಪ್ಷನ್ ಡಿ ಗಂಗಾ ನದಿ. Eight seven six five four three two one. ಸರಿಯಾದ ಉತ್ತರ ಆಪ್ಷನ್ ಡಿ ಗಂಗಾ ನದಿ. ಕ್ವಶನ್ ನಂಬರ್ ಐದು, ಭಾರತದ ಅತ್ಯಂತ ವಿಶಾಲವಾದ ನದಿ ಯಾವುದು? ಆಪ್ಷನ್ ಎ ಬ್ರಹ್ಮಪುತ್ರ ನದಿ, ಆಪ್ಷನ್ ಬಿ ಗೋಮತಿ ನದಿ, ಆಪ್ಷನ್ ಸಿ ಗಂಗಾ ನದಿ, ಆಪ್ಷನ್ ಡಿ ಚಂಬಲ್ ನದಿ. Eight seven six five four three two one. ಸರಿಯಾದ ಉತ್ತರ ಆಪ್ಷನ್ ಎ ಬ್ರಹ್ಮಪುತ್ರ ನದಿ. ಕ್ವಶನ್ ನಂಬರ್ ಆರು, ಭಾರತದ ಅತ್ಯಂತ ಎತ್ತರವಾದ ಪ್ರತಿಮೆ ಯಾವುದು? ಆಪ್ಷನ್ ಎ ಶಿವನ ಪ್ರತಿಮೆ, ಆಪ್ಷನ್ ಬಿ ಹನುಮಾನ್ ಪ್ರತಿಮೆ, ಆಪ್ಷನ್ ಸಿ ಬಸವೇಶ್ವರ ಪ್ರತಿಮೆ, ಆಪ್ಷನ್ ಡಿ ಏಕತೆಯ ಪ್ರತಿಮೆ.
Eight seven six five four three two one. ಸರಿಯಾದ ಉತ್ತರ ಆಪ್ಷನ್ ಡಿ ಏಕತೆಯ ಪ್ರತಿಮೆ. ಕ್ವಶನ್ ನಂಬರ್ ಏಳು, ಭಾರತದಲ್ಲಿ ಮೊಟ್ಟ ಮೊದಲ ಮಹಿಳಾ ವಿಶ್ವವಿದ್ಯಾಲಯವನ್ನು ಯಾವಾಗ ಸ್ಥಾಪಿಸಲಾಯಿತು? ಆಪ್ಷನ್ ಎ ಒಂದು ಸಾವಿರದ ಒಂಬತ್ತು ನೂರ ಹದಿನೇಳು, ಆಪ್ಷನ್ ಬಿ ಒಂದು ಸಾವಿರದ ಒಂಬತ್ತು ನೂರ ಹದಿನಾರು, ಆಪ್ಷನ್ ಸಿ ಒಂದು ಸಾವಿರದ ಒಂಬತ್ತು ನೂರ ಹದಿನೈದು, ಆಪ್ಷನ್ ಡಿ ಒಂದು ಸಾವಿರದ ಒಂಬತ್ತು ನೂರ ಇಪ್ಪತ್ತೈದು. Eight seven six five four three two one. ಸರಿಯಾದ ಉತ್ತರ ಆಪ್ಷನ್ ಬಿ ಒಂದು ಸಾವಿರದ ಒಂಬತ್ತು ನೂರ ಹದಿನಾರು. ಕ್ವಶನ್ ನಂಬರ್ ಎಂಟು, ಭಾರತದ ಮೊಟ್ಟ ಮೊದಲ ಮಹಿಳಾ ವಿಶ್ವವಿದ್ಯಾಲಯವನ್ನು ಎಲ್ಲಿ ಸ್ಥಾಪಿಸಲಾಯಿತು? Option A Delhi, option B Kolkata, option C Mumbai, option D Bengaluru. Eight seven six five four three two one. ಸರಿಯಾದ ಉತ್ತರ option C Mumbai. Question number ಒಂಬತ್ತು, ಭಾರತದ ಮೊದಲ ಮಹಿಳಾ I P S ಅಧಿಕಾರಿ ಯಾರು? Option A Sarojini Naidu, option B Kiran Bedi, option C Vimala Devi, option D Mother Teresa. Eight seven six five four three two one. ಸರಿಯಾದ ಉತ್ತರ option B Kiran Bedi. Question number ಹತ್ತು, ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? Option A Chandigarh, option B Mizoram, option C Sikkim, option D Goa. Eight seven six five four three two one. ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ಪಾಯಿಂಟ್ ಎರಡು ಅನುಪಾತ. ಕ್ವಶನ್ ನಂಬರ್ ಹನ್ನೊಂದು, ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲದ ಅನುಪಾತ ಎಷ್ಟು? ಆಪ್ಷನ್ ಎ ಎರಡು ಪಾಯಿಂಟ್ ಎರಡು ಅನುಪಾತ, ಆಪ್ಷನ್ ಬಿ ಎರಡು ಪಾಯಿಂಟ್ ಮೂರು ಅನುಪಾತ, ಆಪ್ಷನ್ ಸಿ ಮೂರು ಪಾಯಿಂಟ್ ಎರಡು ಅನುಪಾತ, ಆಪ್ಷನ್ ಡಿ ಒಂದು ಪಾಯಿಂಟ್ ಎರಡು ಅನುಪಾತ. Eight seven six five four three two one. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಕ್ಕಿಂ.
ಕ್ವಶನ್ ನಂಬರ್ ಹನ್ನೆರಡು, ಭಾರತದ ರಾಷ್ಟ್ರಧ್ವಜವನ್ನು ಯಾವಾಗ ಜಾರಿಗೆ ತರಲಾಯಿತು? ಆಪ್ಷನ್ ಎ ಎರಡು ಸಾವಿರ, ಆಪ್ಷನ್ ಬಿ ಎರಡು ಸಾವಿರದ ಒಂದು, ಆಪ್ಷನ್ ಸಿ ಎರಡು ಸಾವಿರದ ಎರಡು, ಆಪ್ಷನ್ ಡಿ ಎರಡು ಸಾವಿರದ ಮೂರು.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಎರಡು. ಕ್ವಶನ್ ನಂಬರ್ ಹದಿಮೂರು, ದಕ್ಷಿಣ ಭಾರತದ ಗಂಗೆ ಎಂದು ಯಾವ ನದಿಯನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಕಾವೇರಿ ನದಿ, ಆಪ್ಷನ್ ಬಿ ತುಂಗಭದ್ರಾ ನದಿ, ಆಪ್ಷನ್ ಸಿ ಗೋದಾವರಿ ನದಿ, ಆಪ್ಷನ್ ಡಿ ಕೃಷ್ಣಾ ನದಿ.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಸಿ ಗೋದಾವರಿ ನದಿ. ಕ್ವಶನ್ ನಂಬರ್ ಹದಿನಾಲ್ಕು, ಭಾರತದ ಕರಾವಳಿ ರಾಜ್ಯಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಏಳು, ಆಪ್ಷನ್ ಬಿ ಎಂಟು, ಆಪ್ಷನ್ ಸಿ ಆರು, ಆಪ್ಷನ್ ಡಿ ಒಂಬತ್ತು.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಡಿ ಒಂಬತ್ತು. ಕ್ವಶನ್ ನಂಬರ್ ಹದಿನೈದು, ಸಹರಾ ಮರುಭೂಮಿ ಎಲ್ಲಿದೆ? Option A China, option B Russia, option C Africa, option D America.
Eight seven six five four three two one.
ಸರಿಯಾದ ಉತ್ತರ option C Africa. Question number ಹದಿನಾರು, ಭಾರತದ ನೈಸರ್ಗಿಕ ಆಟ ಯಾವುದು? Option A kabaddi, option B chess, option C hockey, option D football.
Eight seven six five four three two one.
ಸರಿಯಾದ ಉತ್ತರ option C hockey. Question number ಹದಿನೇಳು, ಭಾರತದ ದ್ವಾರ ಎಲ್ಲಿದೆ? Option A America, option B Mumbai, option C China, option D Pakistan.
Eight seven six five four three two one.
ಸರಿಯಾದ ಉತ್ತರ option B Mumbai. Question number ಹದಿನೆಂಟು, ಪಾಟ್ನಾ ಯಾವ ನದಿಯ ದಂಡೆಯ ಮೇಲಿದೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಯಮುನಾ ನದಿ, ಆಪ್ಷನ್ ಸಿ ಸರಸ್ವತಿ ನದಿ, ಆಪ್ಷನ್ ಡಿ ಕೃಷ್ಣಾ ನದಿ.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ ನದಿ. ಕ್ವಶನ್ ನಂಬರ್ ಹತ್ತೊಂಬತ್ತು, ಸಾನಿಯಾ ಮಿರ್ಜಾ ಯಾವ ಕ್ರೀಡೆಗೆ ಸೇರಿದವರು? Option A hockey, option B kabaddi, option C chess, option D tennis.
Eight seven six five four three two one.
ಸರಿಯಾದ ಉತ್ತರ option D tennis. Question number ಇಪ್ಪತ್ತು, ಈಸ್ಟ್ ಇಂಡಿಯಾ ಕಂಪನಿಯ ಆಗಮನ ಸಮಯದಲ್ಲಿ ಭಾರತದ ಆಡಳಿತಗಾರ ಯಾರು? Option A Akbar, option B Jahangir, option C Shivaji, option D Babur.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಬಿ ಜಹಾಂಗೀರ್. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.